ಯಾರನ್ನ ಅಧ್ಯಕ್ಷಗಳು, ಜಿಲ್ಲಾಧ್ಯಕ್ಷಗಳು ಒಬ್ರಿಗೆ ಹಚ್ಚ್ರಿ, ಇಲ್ಲಿ ಒಬ್ರು ಇಡ್ರಿ. 14 ಆಗ್ಬೇಕಾಗ ನಾಳೆ ಇಡ್ಲಕ್ಕೆ ಯಾಕೆ ಬೇಡ ಅಂತಾರೆ? 2 3 ದಿನ ಇಲ್ಲ, 2 ವರ್ಷ ಕೊಡ್ಬೇಕಂತ ಹೆಚ್ಚಿಗೆ ಕೊಟ್ಟು ಒಬ್ಬನಿಗೆ ಇಡ್ರಿ, ಇರ್ತೀರಿ ಏನಾಗ್ತದೆ? ಒಂದಿನದಾಗೆ ವಾಪಸ್ ಮಾಡು ಅಂತಾರೆ, ಹೊಟ್ಟೆ ಕಿಚ್ಚಿದ್ದಾರೆ. 14ನೇ ತಾರೀಕು ರಾತ್ರಿ ಮಾಡಿದ್ರೆ ಏನು ಮಾಡ್ತಾರೆ? ಎಲ್ಲ ಕಿತ್ಕೊಂಡು ಹೋಗಿ ಬಾಗಿಲು ಮಾಡ್ಬೇಕು, ಒಬ್ಬನಿಗೆ ಇಡ್ರಿ. ಎಲ್ಲ ಗಿಡ ಗಿಡ ಸಾಫ್ ಮಾಡಿದ್ದೆ. ಹ್ಯಾಂಡ್ ಓವರ್ ತೊಗೊಂಡ್ಮ್ಯಾಗ ಸ್ವಲ್ಪ ಇಲ್ಲಿ ತನಕ ಒಂದು ಸ್ಟೆಪ್ ಮಾಡ್ಕೊಂಡು ಇಲ್ಲೆಲ್ಲ ಸ್ವಲ್ಪ ಲೆವೆಲ್ ಮಾಡ್ಕೊಂಡು ತುಂಬ್ಕೇರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಿದ್ದಾರೆ. ಅವರ ಜೊತೆಯಲ್ಲಿ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನೀರಾವರಿ ಸಚಿವರಾಗಿರ್ತಕ್ಕಂಥ DK Shivakumar ಅವರು ಮತ್ತು ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಂತ್ರಿಗಳು ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಅಜಯ್ ಸಿಂಗ್ ಅವರು, ಇವರೆಲ್ಲ ಕೂಡ ಅವತ್ತು ಆಗಮಿಸ್ತಕ್ಕಂಥದ್ದು. ನಮ್ಮದು ಟೈಮ್ ಇರ್ತಕ್ಕಂಥದ್ದು 11:30 ಅಂತದ, 12:30 ಆಗ್ಬೋದು. ಯಾಕಂದರೆ ಗುಲ್ಬರ್ಗ ಅಲ್ಲಿಂದ ಬಂದು ಎಲ್ಲರೂ ಹೆಲಿಕಾಪ್ಟರ್ ಮುಖಾಂತರ ಯಾದಗಿರಿಗೆ ಬರ್ತಕ್ಕಂಥದ್ದು ಆಗ್ತದೆ. ಅವತ್ತು ವಿಶೇಷವಾಗಿ ಆರೋಗ್ಯ ಇಲಾಖೆ ವತಿಯಿಂದ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಸುಮಾರು 845 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಿಲ್ಲಾ ಆಸ್ಪತ್ರೆ, ತಾಲೂಕಾ ಆಸ್ಪತ್ರೆ, PHC, CHC, ಹೊಸದಾಗಿ ಮಂಜೂರಾಗಿರ್ತಕ್ಕಂಥ PHCಗಳು ಇವೆಲ್ಲ ಕೂಡ ಈಗಾಗಲೇ ಟೆಂಡರ್ಗಳಾಗಿವೆ. ಅದರ ಉದ್ದೇಶ, ಇಲ್ಲಿ ಮಾಡ್ತಕ್ಕಂಥ ಉದ್ದೇಶ ಅಂದರೆ, ಈಗೆಲ್ಲ ಕೂಡ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಸುಮಾರು 50% ಹಣ ಒದಗಿಸ್ತಕ್ಕಂಥ ಕೆಲಸ ಮಾಡಿವಿ. ನಮಗೇನು ಪ್ರತಿ ವರ್ಷ 5,000 ಕೋಟಿ ಕೊಡ್ಲಕತ್ತದ, 50% ನಾವು ಕೊಡ್ತೀವಿ, 50% ರಾಜ್ಯ ಸರ್ಕಾರ ಹೆಲ್ತ್ ಡಿಪಾರ್ಟ್ಮೆಂಟ್ ಕೊಡ್ಬೇಕನ್ನೋ ಒಂದು ಹೋದ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಎಲ್ಲ ಇಲಾಖೆಯವ್ರ ಜೊತೆ ಮಾತಾಡಿದ್ವಿ. ಯಾಕಂದ್ರೆ ನಮ್ಗೆ ಈ ಭಾಗಕ್ಕೆ ಇನ್ನೂ ಹೆಚ್ಚಿನ ರೀತಿ ಹಣ ಬೇಕಾಗಿದ್ದರಿಂದ ಇವತ್ತು ಅದಕ್ಕೆ ಸುಮಾರು 50% ಕೂಡ ಕೊಟ್ಟಿದ್ದೀವಿ. ಹಾಗಾಗಿ ಇಲ್ಲಿ ಆ ಕಾರ್ಯಕ್ರಮ ಇಲ್ಲಿ ಮಾಡ್ತಿದ್ವಿ. ಕಲ್ಯಾಣ ಪಥದ ಸುಮಾರು 50-50%.